ಸಂಗೀತ ಅಂದರೆ ಇಷ್ಟಪಡುವಂತಹ ಜನಗಳು ತುಂಬ ಇರ್ತಾರೆ, ಆದರೆ ಸಂಗೀತ ಒಲಿಯೋದು ತುಂಬ ಕಡಿಮೆ ಜನಕ್ಕೆ.
ದಿಢೀರ್ ಯಶಸ್ಸು ಸಿಗಲ್ಲ ಇದರಲ್ಲಿ. ಇವಾಗ ರಿಯಾಲಿಟಿ ಶೋಗಳು ಅದು ಇದು ಬಂದಿದೆ, ರಾತ್ರೋರಾತ್ರಿ ಒಂದಿಷ್ಟು ಹುಡುಗರು ಫೇಮಸ್ ಆಗ್ತಾರೆ, ಮತ್ತು ನೆಕ್ಸ್ಟ್ ಇಯರ್ ಇನ್ನೊಬ್ಬ ಬರ್ತಾನೆ, ಅಷ್ಟರಲ್ಲಿ ಇವನು ಮುಳುಗೋಗಿರ್ತಾನೆ. ಅದು ಅಲ್ಲ ಬದುಕು.
ಇವತ್ತಿನ ಜನ್ರೇಷನ್ನಲ್ಲಿ ಇನ್ಸ್ಟೆಂಟ್ ಫೇಮಸ್ ಆಗೋದು, ಇನ್ಸ್ಟೆಂಟ್ ಸಕ್ಸಸ್ ಸಿಗೋದು ಒಂದಿಷ್ಟು.
ಅದು ಅಷ್ಟೇ ಬೇಗ ಸಾಯುತ್ತೆ, ಅದಕ್ಕೆ ಲೈಫ್ ಇಲ್ಲ ರೀ.
Da Ra Bendre ಅವರ ಒಂದಿಷ್ಟು ಪದ್ಯಗಳು ಏನು ಸಹ ಹಾಡುಗಳಾಗಿ ಪರಿವರ್ತನೆ ಆಗಿರೋದು. ಸೊ ಅವರ ಒಂದು ಸ್ಪೆಷಾಲಿಟಿ ನಿಮ್ಗೆ ಏನು ತುಂಬ ಇಷ್ಟ ಆಗುತ್ತೆ?
ಯಾಕೆ ಸ್ಪೆಷಲ್ ಆಗ್ತಾರೆ ಅಂದರೆ, ನಾನು ಉತ್ತರ ಕರ್ನಾಟಕದ, ಆ ಭಾಷೆ ನನಗೆ ಹತ್ತಿರದ ಭಾಷೆ. ಸೊ ಹಾಗಾಗಿ ನಮ್ಮ ಮನೆಯ ಕವಿ ಅನಿಸ್ತಾರೆ, ಅದು ನನಗೋಸ್ಕರನೇ ಬರೆದಿದ್ದರು ಅಂತ ಅನಿಸುತ್ತೆ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು, ಕೂಡಬಲ್ಲೆನೆ ಒಂದು ದಿನ.
ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ. ದೀಪಾವಳಿಗೆ ಅಂತಂದು ಒಂದು ಸ್ಪೆಷಲ್ ಪ್ರೋಗ್ರಾಮನ್ನು ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ಏನಪ್ಪ ಇದು ಸ್ಪೆಷಲ್ ಪ್ರೋಗ್ರಾಮ್ ಅಂತಂದರೆ, ದೀಪಾವಳಿ ಹಬ್ಬ ಅಂತ ಅಂದ ತಕ್ಷಣ ಎಲ್ರಿಗೂ ಕೂಡ ದೀಪಗಳ ಹಬ್ಬ ಅನ್ನೋದು ನೆನಪಾಗುತ್ತೆ. ಆದರೆ ಇವತ್ತಿನ ದೀಪಾವಳಿ ಹಬ್ಬವನ್ನು ಬೇರೆ ರೀತಿಯಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಇರುವಂತಹ ಗೆಸ್ಟ್ ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಶಾಸ್ತ್ರೀಯ ಸಂಗೀತದಲ್ಲಿ ಪರಿಣಿತಿಯನ್ನು ಪಡೆದು ರಂಗಭೂಮಿ ನಂಟಿನೊಂದಿಗೆ ಸುಗಮ ಸಂಗೀತ, ಸಿನಿಮಾ ಕ್ಷೇತ್ರದಲ್ಲೂ ಕೂಡ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಂತಹ ಖ್ಯಾತ ಗಾಯಕ, ಸಂಗೀತ ಸಂಯೋಜಕ ರಾಮಚಂದ್ರ ಹಡಪದ್ ಸರ್ ಅವರಿದ್ದಾರೆ. ಸೊ ದೀಪಾವಳಿಯ ಪ್ರಯುಕ್ತ ಅವರ ಕಂಠ ಸಿರಿಯಲ್ಲಿ ಒಂದಿಷ್ಟು ಹಾಡುಗಳು, ಹಾಗೆ ಅವರ ಪರ್ಸನಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ, ಬದುಕಿಗೆ ಸಂಬಂಧಪಟ್ಟಂತೆ, ಸಾಧನಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದನ್ನು ಮಾತನಾಡೋದಕ್ಕೆ ಅವರು ನಮ್ಮ ಜೊತೆಗೆ ಇದ್ದಾರೆ. ಮೊದಲನೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ, ಹಾಗೆ ಅವರ ಕಂಠ ಸಿರಿಯಲ್ಲಿ ಒಂದಷ್ಟು ಹಾಡುಗಳನ್ನು ಕೇಳೋಣ. ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ದೀಪಾವಳಿ ಹಬ್ಬದ ಶುಭಾಶಯಗಳು ಸರ್ ನಿಮಗೆ.
Thank you and wish you the same. ಮತ್ತು ಎಲ್ರಿಗೂ.
ನಾನು ಆವಾಗಲೇ ಹೇಳಿದೆ, ದೀಪಾವಳಿ ಹಬ್ಬ ಅಂದರೆ ಎಲ್ಲರೂ ಕೂಡ ದೀಪಗಳನ್ನು ಬೆಳಗ್ತಾರೆ, ಪಟಾಕಿಗಳನ್ನು ಹೊಡಿತಾರೆ, ಸಿಹಿಯನ್ನು ತಿಂತಾರೆ. ಬಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತಂದು ಒಂದಿಷ್ಟು ಒಳ್ಳೆ ಹಾಡುಗಳನ್ನು ಕೇಳೋದ್ರ ಮೂಲಕವಾಗಿ ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ಬೋದು. ಸೊ ಆ ಒಂದು ಪ್ರಯತ್ನವನ್ನು ನಾವು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಮಾಡೋಣ. ಸೊ ದೀಪಾವಳಿ ಹಬ್ಬದ ಪ್ರಯುಕ್ತ ನೀವು ನಮ್ಮ ಸ್ಟುಡಿಯೋಗೆ ಇವತ್ತು ಬಂದಿದ್ದೀರಾ. ಸೊ ಒಂದು ಹಾಡಿನ ಮೂಲಕವಾಗಿ ನಮ್ಮ ಇಂಟರ್ವ್ಯೂನ ನಾವು ಪ್ರಾರಂಭ ಮಾಡ್ಬೋದಾ? ಎಸ್.
ಅದಕ್ಕಿಂತ ಇನ್ನೊಂದು ಸಂತೋಷದ ವಿಷಯ. ಮೊದಲನಾಗಿ ನಾನು ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ನನ್ನ ನೆಚ್ಚಿನ ಕವಿ ಡಾಕ್ಟರ್ Da Ra Bendre ಅವರ ಒಂದು ಹಾಡು ಹಾಡೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ನಾಂದಿ ಹಾಡೋಣ.
Sure sir.
ಶ್ರಾವಣದ ಕವಿ. ಏ ಮಾಹಿರೇ ಓ ಮಾಹಿರೇ, ಓ ಮಾಹಿರೇ, ಶ್ರಾವಣ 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 ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಬಂತು ಶ್ರಾವಣ ಬಂತು ಶ್ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕುಣಿತಾವ ಗಾಳಿ ಭೈರವನ ರೂಪತಾಳಿ, ಕುಣಿತಾವ ಗಾಳಿ ಭೈರವನ ರೂಪತಾಳಿ, ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಓ ಬಂತು ಶ್ರಾವಣ ಬಂತು ಶ್ರಾವಣ.
Super sir. ಅದು ಎಷ್ಟು ಚೆನ್ನಾಗಿ ಕೇಳಿಸುತ್ತೆ ಅಂದರೆ ಇಂತಹ ಸಾಂಗ್ಗಳು, ಇಷ್ಟು ನೇಟಿವಿಟಿಗೆ ತಕ್ಕಂತಹ ಒಂದಿಷ್ಟು ಸಾಂಗ್ಗಳಿಗೆ ಈ ರೀತಿಯಾದಂತಹ ಒಂದು ಸಂಗೀತ ಸಂಯೋಜನೆ ತುಂಬಾ ಮುದ ನೀಡುತ್ತೆ ಅಂತಲೇ ಹೇಳ್ಬೋದು. ಸೊ Da Ra Bendre ಅವರ ಒಂದಿಷ್ಟು ಪದ್ಯಗಳು ಏನು ಸಹ ಹಾಡುಗಳಾಗಿ ಪರಿವರ್ತನೆ ಆಗಿರೋದು. ಸೊ ಅವರ ಒಂದು ಸ್ಪೆಷಾಲಿಟಿ ನಿಮ್ಗೆ ಏನು ತುಂಬ ಇಷ್ಟ ಆಗುತ್ತೆ? ಅವರು ರಚಿಸುವಂತಹ ಗೀತೆಗಳಲ್ಲಿ ನಿಮ್ಗೆ ಯಾವ್ದು ತುಂಬ ಇಷ್ಟ ಆಗುತ್ತೆ ಅಂತಂದು ಅನ್ಸುತ್ತೆ ಸರ್? ಅಂದರೆ ಸ್ಪೆಷಲ್ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಸ್ವಲ್ಪ ಸ್ಪೆಷಲ್ ಇದ್ದಾರೆ ಅಂತ ಅನ್ಸೋದಾದರೆ.
ಯಾಕೆ ಸ್ಪೆಷಲ್ ಆಗ್ತಾರೆ ಅಂದರೆ, ನಾನು ಉತ್ತರ ಕರ್ನಾಟಕದವನು.
<laughs> ಓಕೆ.
ಆ ಭಾಷೆ ನನಗೆ ಹತ್ತಿರದ ಭಾಷೆ, ಅದರಲ್ಲಿ ಏನಿದ್ರೂ ನನಗೆ ಅರ್ಥ ಆಗುತ್ತೆ ಅವ್ರು ಹೇಗೆ ಬರೆದ್ರು ಕೂಡ.
ಹಾಂ. ಓಕೆ.
ಸೊ ಹಾಗಾಗಿ ನಮ್ಮ ಮನೆಯ ಕವಿ ಅನಿಸ್ತಾರೆ, ಸೊ ನನಗೋಸ್ಕರನೇ ಬರೆದಿದ್ದರು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದ್ರ ಜೊತೆ ಜೊತೆಗೆ ಅವರು ಒಂದಿಷ್ಟು ಕವಿತೆಗಳು, ಸಿ ಅಶ್ವಥ್ ಅವರು ನನ್ನ ಮಾನಸಿಕ ಗುರುಗಳು, ನಾನೆಲ್ಲ ಕಡೆ ಹೇಳ್ಕೊಳ್ತೀನಿ.
ಹ್ಞೂ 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 ಹ್ಞೂ
ನಾನು ತುಂಬ ಅಶ್ವಥ್ ಅವ್ರ ಹಾಡುಗಳನ್ನು ಕೇಳಿ ಕೇಳಿ ಬೆಳೆದವನು ನಾನು ಚಿಕ್ಕಂದಿನಲ್ಲಿರ್ಬೇಕಾದ್ರೆ. ಸೊ ಅದು ತುಂಬ ಇನ್ಫ್ಲುಯೆನ್ಸ್ ಇದೆ ನನಗೆ. ಸೊ ಅವರು ಬೇಂದ್ರೆ ಅವರ ಕವಿತೆಗಳಿಗೆ ರಾಗ ಸಂಯೋಜನೆ ಎಸ್ಪೆಷಲಿ ಅಶ್ವಥ್ ಸರ್ ಮಾಡಿರ್ತಕ್ಕಂಥ ಹಾಡುಗಳೇನಿದೆಲ್ಲ ಅದು ನನ್ನ favourite, all time favourite.
ಹ್ಞೂ ಹ್ಞೂ Okay.
So ಹಾಗಾಗಿ ಶ್ರಾವಣ ಅಲ್ಲಿ ನಾನು ಅಶ್ವಥ್ ಅವರನ್ನು ನೆನೆಸ್ಕೊಂಡಂಗಾಯಿತು, Bendre ಅವರನ್ನು ನೆನೆಸ್ಕೊಂಡಾಯಿತು.
Da Ra Bendre sir.
ಅದು ಮಾಹೀರೆ ಅಂತೇಳಿ ಒಂದು ಹಮ್ ಬರುತ್ತಲ್ವ, ಮಾಹೀರೆ ಅಂದರೆ ತಾಯಿ ಅಂದಂಗೆ.
ಹಾಂ ಹಾಂ. ಹ್ಞೂ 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 ಹ್ಞೂ. ಸೊ ಆ ಒಂದು ಕನೆಕ್ಷನ್.
ಸೊ ಹಾಂ, ಓ ಮಾಹೀರೆ ಅಂದರೆ ಅದು ನಮ್ಮ ನಮ್ಮ ತಾಯಿಯನ್ನು ನೆನೆಸ್ಕೊಂಡಂಗೆ.
ಓಕೆ. ಸೊ ಇವ್ರ ಬಗ್ಗೆ ತುಂಬ ಮಾತಾಡೋಕ್ಕಿದೆ, because ನೀವು ಹೇಳ್ದಂಗೆ ನಿಮ್ಮ ಮಾನಸಿಕ ಗುರು ಅಶ್ವಥ್ ಸರ್, ಅದ್ರ ಬಗ್ಗೆ ಮಾತಾಡೋಕ್ಕಿದೆ.
ಹೌದು
ಅದಕ್ಕೂ ಮುಂಚೆ ಒಂದಿಷ್ಟು ಬೇರೆ ಮಾತುಕತೆಗಳನ್ನ ಆಡೋಣ. ನನಗೆ ಮೊದಲನೇದಾಗಿ ಕೇಳುವಂತಹ ಪ್ರಶ್ನೆ ಅಂದರೆ, ಸಂಗೀತ ಅಂದರೆ ಇದು ಇಷ್ಟಪಡುವಂತಹ ಜನಗಳು ತುಂಬ ಇರ್ತಾರೆ, ಆದರೆ ಸಂಗೀತ ಒಲಿಯೋದು ತುಂಬ ಕಡಿಮೆ ಜನಕ್ಕೆ. ಆ ಒಂದು ಶ್ರದ್ಧೆ, ಭಕ್ತಿ, ಅದಕ್ಕೆ ಬೇಕಾಗಿರುವಂತಹ ಒಂದು ತಪಸ್ಸು ಇದ್ದರೆ ಮಾತ್ರ ಸಂಗೀತ ಒಬ್ಬ ವ್ಯಕ್ತಿಗೆ ಒಲಿಯುತ್ತೆ ಅಂತ ಹೇಳ್ತಾರೆ. ಸೊ ಸಂಗೀತ ಒಲಿಬೇಕು ಅಂತಂದರೆ ಮೇಯ್ನಾಗಿ ಅವರು ಮಾಡೋಕ್ಕಾಗಿರುವಂತಹ ಶ್ರಮಗಳ ಬಗ್ಗೆ, ಅವರ ತಪಸ್ಸಿನ ಬಗ್ಗೆ ನೀವು ಹೇಳೋದಾಯಿತು ಅಂದರೆ.
ನೋಡಿ, ನಾವು ನನ್ನ ಬಗ್ಗೆನೇ ಹೇಳ್ಕೊಳ್ತೀನಿ ನಾನು.
ಹ್ಞೂ
ನನಗೆ ಸಂಗೀತ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ಬೇರೆ ಯಾವುದ್ರಲ್ಲೂ ನನ್ನ ತಲೆ ಓಡೋದು ಇಲ್ಲ.
ಹ್ಞೂ ಹ್ಞೂ
ನೀವು ಒಂದಿಷ್ಟು ದುಡ್ಡು ತಂದು ಒಂದೇ ಸತಿ ಕೊಟ್ಬಿಟ್ರೆ ಅದನ್ನು ಹೇಗೆ ಮ್ಯಾನೇಜ್ ಮಾಡೋದು ಗೊತ್ತಾಗಲ್ಲ ನಮ್ಗಳಿಗೆಲ್ಲ. ಅಂದರೆ ಸಂಗೀತಗಾರರು ಅಷ್ಟೊಂದು ಕ್ಯಾಲ್ಕುಲೇಟಾಗಿರೋದಿಲ್ಲ.
ಸಂಗೀತ ಮತ್ತು ನಾವು ಇದನ್ನೇ ಪ್ರೊಫೆಷನಲಾಗಿ ತೊಗೊಳ್ತೀವಲ್ಲ, ಈಗ ನಾನು ತೊಗೊಂಡಿದ್ದೀನಿ, ನನಗೆ ಸಂಗೀತ ಬಿಟ್ಟರೆ ಬೇರೆ ಸೋರ್ಸು ಇಲ್ಲ.
ಹ್ಮ್ ಹ್ಮ್
ನಾನು ಬದುಕ್ತಾ ಇರೋದು, ನನ್ನ ಮಕ್ಕಳು ಸ್ಕೂಲ್ ಹೋಗ್ಬೋದು, ಅಥವಾ ನಾನು ವಾಸ ಮಾಡ್ತಾಯಿರೋ ಬಾಡಿಗೆ ಮನೆ ಬಾಡಿಗೆ ಕಟ್ಟೋದಾಗ್ಬೋದು, ಅಥವಾ ನಾವು ಒಂದಿಷ್ಟು ಮೂರು ಹೊತ್ತು ಒಳ್ಳೆಯ ಊಟ ತಿಂತೀವಿ ಅಂತಂದರೆ because of music.
Hmm hmm
So ಅದಕ್ಕೊಂದಿಷ್ಟು ತಯಾರಿ ಇರುತ್ತೆ.
ಹ್ಮ್
ಫಸ್ಟ್ ತಯಾರಿ ಅಂತಂದರೆ ತಾಳ್ಮೆ.
ಹ್ಮ್ ಕರೆಕ್ಟ್.
ಎಲ್ಲೂ ವಿಚಲಿತನಾಗಬಾರ್ದು ಸಂಗೀತಗಾರ. ಅಂದರೆ ದಿಢೀರ್ ಯಶಸ್ಸು ಸಿಗಲ್ಲ ಇದರಲ್ಲಿ.
ಹ್ಮ್ ಹ್ಮ್
ಇವಾಗ ರಿಯಾಲಿಟಿ ಶೋಗಳು ಅದು ಇದು ಬಂದಿದೆ, ರಾತ್ರೋರಾತ್ರಿ ಒಂದಿಷ್ಟು ಹುಡುಗರು ಫೇಮಸ್ ಆಗ್ತಾರೆ, ಮತ್ತು ನೆಕ್ಸ್ಟ್ ಇಯರ್ ಇನ್ನೊಬ್ಬ ಬರ್ತಾನೆ, ಅಷ್ಟರಲ್ಲಿ ಇವನು ಮುಳುಗೋಗಿರ್ತಾನೆ. ಸೊ ಅದು ಅಲ್ಲ ಬದುಕು.
ಹ್ಮ್
ನಮ್ಮದಿದೆ ನೋಡಿ, ನಾವು ಯಾವ ಮೀಡಿಯಾದು ಇಲ್ಲ, ಯಾವುದೂ ಇಲ್ಲ, ನಮ್ಮ ಪಾಡಿಗೆ ನಾವು ಕಾರ್ಯಕ್ರಮ ಮಾಡಿಕೊಂಡು ಒಂದಿಷ್ಟು ಹರಸಾಹಸ ಮಾಡಿಕೊಂಡು ಬೆಂಗಳೂರಂಥ ನಗರದಲ್ಲಿ ಸಂಗೀತವನ್ನೇ ನಂಬ್ಕೊಂಡು ಬದುಕೋದು ಇರುತ್ತೆ ನೋಡಿ. ನಮ್ಗೆ ಯಾವ ಮೀಡಿಯಾ ಸಪೋರ್ಟ್ ಮಾಡಲ್ಲ, ಎಂಥದ್ದು ಮಾಡಲ್ಲ. ನಾವು ಒಂದಿಷ್ಟು ಕಲಾವಿದರು ಇದ್ದೀವಿ ನಾವು ಆ ಥರದ್ದವರು.
ಹ್ಮ್ ಹ್ಮ್
ನಾವು ಸ್ವಂತ ಇದ್ರ ಮೇಲೆ ನಾವು ಈಗ ನೀವು ನನ್ನನ್ನು ಇವತ್ತು ಇಲ್ಲಿ ಈ ಸಮಯದಲ್ಲಿ ನನ್ನನ್ನು ಕೂಡಿಸಿ ಇಂಟರ್ವ್ಯೂ ಮಾಡ್ತಾಯಿದ್ದೀರಂದರೆ ಇದು ಭಾಳ ದೊಡ್ಡದು. Vishwavani ಅಂತಕ್ಕಂಥದ್ದು ದೊಡ್ಡ ಹೆಸರಿದೆ ಇದಕ್ಕೆ, ವಿಶ್ವೇಶ್ವರ ಭಟ್ರಿಗೂ ದೊಡ್ಡ ಹೆಸರಿದೆ.
ಹ್ಮ್
ಸೊ ಅಂಥ ವ್ಯಕ್ತಿಗಳ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಸಂಸ್ಥೆಯಲ್ಲಿ ನಮ್ಮಂಥವ್ರನ್ನ ಗುರುತಿಸಿ ನೀವು ತಂದು ಕೂಡಿಸ್ತೀರಲ್ವ, ಅದು ಅದಕ್ಕಿಂತ ಸೌಭಾಗ್ಯ ಏನೇನಿದೆ ರೀ.
ಓಕೆ.
ಅದು ಒಂದಿಷ್ಟು ನಾವು ಈ ಟೈಮಲ್ಲಿ ನಮ್ಮ ಗುರುಗಳೆಲ್ಲ ನೆನೆಸ್ಕೊಳ್ಬೇಕು ನಾವೆಲ್ಲ. ಅವ್ರದ್ದು ಆಶೀರ್ವಾದ, ಗುರುಗಳ ಆಶೀರ್ವಾದ, ಹಿರಿಯರ ಮಾರ್ಗದರ್ಶನ ಮತ್ತು ಸಪೋರ್ಟರ್ಸ್.
ಹ್ಮ್ ಹ್ಮ್ ಓಕೆ. ಸೊ ನೀವು ತಾಳ್ಮೆ ಬಗ್ಗೆ ಹೇಳಿದ್ರಿ ಸರ್. ಸಂಗೀತ ಅಂದರೆ ತಾಳ್ಮೆ ಅನ್ನೋದು ಮುಖ್ಯ ಆಗುತ್ತೆ ಅಂತ.
ಹೌದು, ವೆರಿ ಇಂಪಾರ್ಟೆಂಟ್.
ಇವತ್ತಿನ ಜನ್ರೇಷನಲ್ಲಿ ಇನ್ಸ್ಟೆಂಟ್ ಫೇಮಸ್ ಆಗೋದು, ಇನ್ಸ್ಟೆಂಟ್ ಸಕ್ಸಸ್ ಸಿಗೋದು, ಜನಗಳಿಗೆ ಅದೊಂದು ಸ್ವಲ್ಪ ಮೈಗೂಡಿಸ್ಕೊಂಡ್ಬಿಟ್ಟಿದ್ದಾರೆ. ಜಾಸ್ತಿ ನಾವು ಪ್ರಯತ್ನ ಪಡೋದು ಬೇಡ, ಇನ್ಸ್ಟೆಂಟಾಗೆ ನಮಗೆ ಸಕ್ಸಸ್ ಸಿಗುತ್ತೆ ಅಂತಂದರೆ ಅದು ಆಲ್ಟರ್ನೇಟ್ ದಾರಿ ಹುಡ್ಕೊಂಡು ಹೋಗುವಂತಹ ಒಂದಿಷ್ಟು.
ಅದು ಅಷ್ಟೇ ಬೇಗ ಸಾಯುತ್ತೆ, ಅದಕ್ಕೆ ಲೈಫ್ ಇಲ್ಲ ರೀ.
ಹ್ಮ್
ನಾನು ಹೇಳ್ತೀನಿ ನೋಡಿ, ನಾನು ಎಲ್ಲರಿಗೂ ಹೇಳೋದು ಅದೇ, ಸಂಗೀತ ಅನ್ನೋದು ತಪಸ್ಸದು.
ಹ್ಮ್
ಭಾಳ ವರ್ಷಗಳೆಲ್ಲ ಎಷ್ಟೋ ಜನ್ಮಕ್ಕೆ, ನಮ್ದು ಎಷ್ಟನೇ ಜನ್ಮಕ್ಕೂ ಸಾ ಅಂತ ಹಚ್ಚಕ್ಕೆ ಬರುತ್ತಂತೆ. ಓಕೆ, ಒಬ್ಬ ಪರಿಪೂರ್ಣ ಸಂಗೀತ ಆಗಬೇಕಾದ್ರೆ 7ನೇ ಜನ್ಮಕ್ಕೆ ಅವನ ಕೊನೆಯ ಜನ್ಮದಲ್ಲಿ, ಅವನು ಮೊದಲನೇ ಜನ್ಮದಲ್ಲಿ ಟ್ರೈ ಮಾಡಿದಂದರೆ ಕೊನೆ ಜನ್ಮಕ್ಕೆ ಬಂದು ಒಬ್ಬ ಸಂಪೂರ್ಣವಾಗಿ ಸಂಗೀತಗಾರನಾಗೋಕೆ ಆಗ್ತಾನಂತ ಹಿರಿಯರು ಹೇಳ್ತಾರೆ, ಶಾಸ್ತ್ರದಲ್ಲಿದೆ. ನಮ್ದು ಯಾವ ಜನ್ಮನೂ ಗೊತ್ತಿಲ್ಲ, ಬಟ್ ನಮಗೆ ಅದು ಬಿಟ್ಟರೆ ಗೊತ್ತಿಲ್ಲ, ಏನು ಸಂಗೀತ ಬಿಟ್ಟರೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಸೊ ಖುಷಿ ಇದೆ, ಜನಗಳು ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ಜನಗಳು ನಾವು ಇವತ್ತಿನ ದಿನಲೇ ಬ್ಯಾಂಗ್ಳೂರಲ್ಲಿ ಟಿಕೆಟೆಡ್ ಶೋ ಮಾಡ್ತಾಯಿದ್ದೀವಿ. ಸಂಗೀತ ಕ್ಷೇತ್ರದಲ್ಲಿ ಸರಿಯಾಗಿ ಹೋಗೋ ಸಾಧಕನಿಗೆ ಎಲ್ಲ ಸಿಗುತ್ತೆ, ತಾಳ್ಮೆ ಇರಬೇಕಷ್ಟೆ.
ಓಕೆ. ಹ್ಮ್ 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 ಅಷ್ಟೇ. <laughs> ಅದೊಂದು ಇತ್ತಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಕೈ ಹಿಡಿಯೋದ್ರಲ್ಲಿ ಯಾವುದೇ.
ಎಸ್ ಎಸ್ ಎಸ್, ತಾಳ್ಮೆ ಭಾಳ ಅಗತ್ಯ ನೋಡಿ. ನಾನು 20 ವರ್ಷ 2004ರಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದು.
ಹ್ಮ್
ಈ 2.5 ವರ್ಷದಿಂದ ನಾನು ದುಡ್ಡು ನೋಡ್ತಾ ಇರೋದು ನನ್ನ ಕ್ಷೇತ್ರದಲ್ಲಿ. ಲಾಸ್ಟ್ 2.5 ಇಯರ್ಸಿಂದ ನನ್ನ ಪರಮಪದ ಅಂತೇಳಿ ಸಂಸ್ಥೆ ಕಟ್ಟಿದ್ವಿ ನಾನು, ನನ್ನ ಸ್ನೇಹಿತ ರಾಘವೇಂದ್ರ ಕಾಂಚನ್, ಪ್ರಕಾಶ್ ಬೆಳವಾಡಿ ಅವ್ರ ನೇತೃತ್ವ, ಜೋಗಿಯವರ ಒಂದು ಅವ್ರ ನೇತೃತ್ವದಲ್ಲಿ ಅದೊಂದು ಸಂಸ್ಥೆ ಕಟ್ಟಿದ್ವಿ ನಾವು.
ಹ್ಮ್ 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 ಹ್ಮ್
ನಾವು ಸ್ಟಾರ್ಟಿಂಗೆಲ್ಲ ಕ್ರೌಡ್ ಫಂಡಿಂಗ್ ಮಾಡ್ತಿದ್ವಿ, ಅಂದರೆ ನಿಮ್ಗೆ ಎಷ್ಟು ಇಚ್ಛೆನೋ ಅಷ್ಟು ಹಾಕಿ ನಾವು ಹಾಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ.
ಆಗತ್ತೋ ಅಷ್ಟು ಹಾಕಿ. ಹಾಂ ಹಾಂ.
ಅದು ಎಷ್ಟು ಪಾಪ್ಯುಲಾರಿಟಿ ತಂದು ಕೊಡ್ತು ನಮಗಂದರೆ, ಅಂದರೆ ನಾವು ಈ ವಿಷಯಗಳನ್ನು ತೊಗೊಳ್ತಿದ್ದೀವಲ್ಲ ನಾವು ಪ್ರತಿ ತಿಂಗಳು, ಅಂದರೆ ಬೇಂದ್ರೆ ಸ್ಪೆಷಲ್ ಮಾಡ್ತಿದ್ವಿ, Kuvempu, Rafi, Mukesh, Kishore, SPB, Ashwath, ಈ ಥರ ಅಂದರೆ ನನಗಿರೋ ಆ ರೀತಿ ಕಾನ್ಸೆಪ್ಟ್ ಕ್ರಿಯೇಟ್ ಮಾಡಿ ಹಾಡ್ತಾ ಹಾಡ್ತಾ ಹೋದ್ವಿ ನಾವು.
ಹ್ಮ್ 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 ಹ್ಮ್
ನಮಗೆ ಒಂದಿಷ್ಟು ಡಿಗ್ನಿಫೈಡ್ ಆಡಿಯನ್ಸ್, ಅಂದರೆ 45ರ ಮೇಲ್ಪಟ್ಟಿರ್ತಕ್ಕಂಥ, ಅಂದರೆ ತಾಳ್ಮೆಯಿಂದ ಕೇಳ್ತಕ್ಕಂಥವ್ರು, ಆ ಸಂಗೀತ ಕೇಳಿ ಬೆಳೆದಿರ್ತಕ್ಕಂಥವ್ರು.
ಹೌದು. ಹ್ಮ್ ಹ್ಮ್
ಸೊ ಆ ಥರದ ಆಡಿಯನ್ಸ್ ಸಿಗ್ತಾ ಹೋಯಿತು. ಇವಾಗ ನಾವು ಅಲ್ಲಿಂದ ಎಷ್ಟು ಬೆಂಬಲ ಸಿಗ್ತಾ ಹೋಯ್ತು ಜನಗಳಂದರೆ, ನಾವು ಥಿಯೇಟ್ರ್ ಚೇಂಜ್ ಮಾಡ್ತಾ ಹೋದ್ವಿ ಸಾಕಾಗದೇ ಇರೋದಕ್ಕೋಸ್ಕರ.
ಹ್ಮ್ ಓಕೆ.
ಇವತ್ತು ನಮ್ಮ ಪ್ರೋಗ್ರಾಮ್ ನಾವು ಲಾಸ್ಟ್ ಇಯರ್ ಸತ್ಯಾವತಾರ ಅಂತ ಮಾಡಿದ್ವಿ, ಅಶ್ವತ್ಥವ್ರ ಹಾಡುಗಳಿಂದ ಇಟ್ಕೊಂಡು ಕಾರ್ಯಕ್ರಮ ಒಂದು.
ಹ್ಮ್ ಹ್ಮ್
ಭಾಳ ವರ್ಷಗಳ ನಂತರ ಟಿಕೆಟೆಡ್ ಶೋ ಮಾಡಿ ಸೋಲ್ಡ್ ಔಟ್ ಮಾಡಿರ್ತಕ್ಕಂಥವ್ರು ನಾವೆಲ್ಲ.
ವಾವ್.
ಕನ್ನಡ ಭಾವಗೀತೆಗಳು, ಕನ್ನಡ ಭಾವಗೀತೆಗಳಂದರೆ ಏನೋ ಹಿಂಗೆ ಹಿಂಗೆ ಎರಡು ಎರಡು ಇನ್ಸ್ಟ್ರುಮೆಂಟ್ ಇಟ್ಕೊಂಡು ಹಾಡೋದು, ಅದನ್ನು ಅಲ್ಲಿಗಲ್ಲಿಗೆ ಮುಗಿಸೋದು, ಆ ರೀತಿ ಇತ್ತು.
ಹ್ಮ್ ಹ್ಮ್
ಬಟ್ ನಮಗೊಂದು ಕನಸಿತ್ತು, ಅಶ್ವತ್ಥವ್ರ ಹಾಡುಗಳು, ಅಶ್ವತ್ಥವ್ರು ಯಾವ ರೀತಿ ಕನಸು ಕಾಣ್ತಿದ್ರು, ದೊಡ್ಡ ಆರ್ಕೆಸ್ಟ್ರಾ, ಅದು ನಮಗೆ ಅಷ್ಟು ಮಾಡೋಕ್ಕಾಗದೇ ಇದ್ದರೂ ನಮ್ಮ ಕೈಲಾದಷ್ಟು ಮಾಡಿ ಗೆದ್ದಿದ್ದೀವಿ ನಾವು.
ಹ್ಮ್ ಹ್ಮ್.
ಸೋಲ್ಡ್ ಔಟ್ ಎಲ್ಲ ಟಿಕೆಟ್ಸ್ಗಳು, 1000 ಇಟ್ಟಿದ್ವಿ, 500 ಇಟ್ಟಿದ್ವಿ, ಆ ರೀತಿ ಆ ಜನರ ಬೆಂಬಲ ಸಿಗ್ತಾಯಿದೆ. ನಾವು ಏನೇ ಇದ್ದರೂ ಕೂಡ ಇವತ್ತು ಎಲ್ಲ ಪ್ರೇಕ್ಷಕ ವರ್ಗ.
ಸರ್, ಸುಗಮ ಸಂಗೀತ ಅಂದ ತಕ್ಷಣ ಎಲ್ಲರ ತಲೆಗೆ ಮೇಜರ್ ಆಗಿ ಬರುವಂತಹ ಒಂದು ಹೆಸರು ಅಂದರೆ ಅದು ಅಶ್ವಥ್ ಸರ್. ಸೊ ಅಶ್ವಥ್ ಸರ ಒಂದು ಹಾಡಿನ ಧಾಟಿ ಎಷ್ಟೋ ಜನ ಅದನ್ನು ಇಮಿಟೇಟ್ ಮಾಡೋಕ್ಕೂ ಕೂಡ ಇವತ್ತಿನ ಜನ್ರೇಷನಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅವರ ಹಾಡಿನ ಧಾಟಿ ಆಗಿರಬಹುದು, ಅವರು ಮಾಡ್ತಾ ಇದ್ದಂತಹ ಒಂದಿಷ್ಟು ಆಲಾಪಗಳಾಗಿರಬಹುದು, ಅವರು ಸ್ಟಾರ್ಟ್ ಮಾಡ್ತಾ ಇದ್ದಂತಹ ಒಂದಿಷ್ಟು ಹಾಡುಗಳ ಸಂಖ್ಯೆ ಆಗಿರ್ಬೋದು, ಜನಗಳು ಅದನ್ನು ಎಂಜಾಯ್ ಮಾಡ್ತಾ ನೋಡ್ತಾ ಇರೋ ಆಗಿರ್ಬೋದು, ತುಂಬ ಅದಕ್ಕೆ ಅಂತ ಒಂದು ಫ್ಯಾನ್ ಬೇಸ್ ಇದೆ. ನಾವು ಪಲ್ಲವಿಯವ್ರನ್ನ ಮಾತಾಡಿಸಿದಾಗಲೂ ಕೂಡ ಪಲ್ಲವಿಯವರು ಕೂಡ ಅಶ್ವಥ್ ಸರ್ ಬಗ್ಗೆ ಅದೇ ರೀತಿಯಾದಂತಹ ಒಂದಿಷ್ಟು ಮಾತುಗಳನ್ನು ಆಡಿದರು. ಸೊ ಅವರನ್ನು ಇಷ್ಟಪಟ್ಟು ಅವರ ಒಂದು ನಡೆಯನ್ನು ಹಿಂಬಾಲಿಸ್ಕೊಂಡು ಬಂದಂತಹ ಜನಗಳು, ಅಲ್ಲಿ ಸಾಧನೆ ಮಾಡಿದಂತಹ ಒಂದಿಷ್ಟು ಕಲಾವಿದರು ತುಂಬ ಜನ ಇದ್ದಾರೆ. ಸೊ ನೀವು ಹೇಳಿರೋ ಹಾಗೆ ಅವರನ್ನು ನೀವು ತುಂಬಾ ಆರಾಧನೆ ಮಾಡ್ತೀರಾ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಗಾಯನದ ವಿಷಯಕ್ಕೆ ಸಂಬಂಧಪಟ್ಟಂತೆ. ಸೊ ಅಶ್ವಥ್ ಸರು ನಿಮ್ಮ ಮೇಲೆ ಯಾಕೆ ಅಷ್ಟೊಂದು ಪ್ರಭಾವ ಬೀರಿದ್ರು ಅಂತ?
ನಿಮಗೆ ಇನ್ನೊಂದು ವಿಷಯ ಗೊತ್ತಾ, ನಾನು ಯಾವತ್ತೂ ಅಶ್ವಥ್ ಸರ್ನ ಭೇಟಿಯಾಗಲಿಲ್ಲ, ಆ ಸಂದರ್ಭನೇ ಬರಲಿಲ್ಲ ನನಗೆ.
ಓಕೆ.
ಅದೊಂದು ದುರ್ದೈವ ಅಂದ್ಕೊಳ್ತೀನಿ, ನನಗೆ ಯಾರೂ ಪರಿಚಯ ಮಾಡಿಸ್ಲಿಲ್ಲ. ಅಂದರೆ ಆ ಆ ಟೈಮಲ್ಲಿ ನಾನು ಇನ್ನೂ ಬೆಳೆದಿರಲಿಲ್ಲ, ಗೊತ್ತಿರಲಿಲ್ಲ ಯಾರಿಗೂ.
ಹ್ಮ್ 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 ಹ್ಮ್
ನಾನು ದೂರದಿಂದ ನೋಡ್ತಿದ್ದೆ ಅವ್ರ ಶೋಗಳನ್ನು, ರೇಡಿಯೋದಲ್ಲಿ ತುಂಬ ಕೇಳಿದ್ದಿದೆ. ಅಶ್ವಥ್ ಸರ್ ಬಗ್ಗೆ ಒಂದು ಹೇಳ್ತೀನಿ ನೋಡಿ ನಿಮಗೆ, ಅಶ್ವಥ್ ಸರ್ ಯಾಕೆ ಎಲ್ರಿಗಿಂತ ಡಿಫ್ರೆಂಟಾಗಿ ನಿಲ್ತಾರೆ ಅಂದರೆ, ವಿಶೇಷವಾಗಿ ನಿಮಗೆ ಕೇಳಿದ ತಕ್ಷಣ ಒಂಥರ ಸುಖ ಕೊಡುತ್ತೆ ಅವ್ರ ಸಂಗೀತ, ಅವ್ರ ಹಾಡುಗಾರಿಕೆ.
ಹ್ಮ್ ಹ್ಮ್
RD Burman ಒಂದು ಮಾತು ಹೇಳ್ತಾರೆ ಒಂದು ಇಂಟರ್ವ್ಯೂವಲ್ಲಿ, ಒಬ್ಬ ಕಂಪೋಸರ್, ಅಶ್ವಥ್ ಸರ್ ಬರೀ ಸಿಂಗರ್ ಅಲ್ಲ, is composer also, ಸಂಗೀತ ನಿರ್ದೇಶಕರವರು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಸಂಗೀತ ನಿರ್ದೇಶಕನಿಗೆ ದೊಡ್ಡ ದೊಡ್ಡ ರಾಗಗಳಿಗೆ ಗೊತ್ತಿರಬೇಕಂತೇನಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬನ ಕಿವಿಗೆ ಏನು ಇಂಪಾಗಿ ಕೇಳಿಸುತ್ತೆ ಅನ್ನೋದೊಂದು ಕಲೆ ಗೊತ್ತಿರಬೇಕು. ನಾನು ಮಾಡೋ ಕೆಲಸ ನಿಮಗೆ ಯಾವ ಮಟ್ಟಿಗೆ ತಲ್ಲುತ್ತೆ ನಿಮ್ಮ ಹೃದಯಕ್ಕೆ, ಅದು ಅಶ್ವಥ್ ಸರ್ಗೆ ಗೊತ್ತಿತ್ತು.
ಹ್ಞೂ.
ಅವ್ರು ಮಾಡಿರೋ ಎಲ್ಲ ಹಾಡುಗಳು ಸೂಪರ್ ಹಿಟ್. ಅಂದರೆ ಎಲ್ಲವೂ ಇಷ್ಟಪಡ್ತೀರಿ ನೀವು, ಯಾವುದು ಬಿಸಾಡೋಂಗಿಲ್ಲ ಅವ್ರ ಹಾಡುಗಳು.
ಕರೆಕ್ಟ್.
ಸೊ ಆ ಕಲೆ ಸಿದ್ಧವಾಗಿತ್ತು, ಸಿದ್ಧಿಸಿತ್ತು ಅಶ್ವಥ್ ಸರ್ಗೆ.
ಹ್ಞೂ.
ಅದು ಅಶ್ವಥ್ ಸರ್.
ನೀವು ಟ್ರೈ ಮಾಡೋಕ್ಕೆ ಹೋಗ್ಲಿಲ್ವಾ ಸರ್ ಅವ್ರನ್ನ ಮೀಟ್ ಆಗಬೇಕಂತ?
ನಾನು ಮಾಡ್ತಾಯಿದ್ದೀನಿ, ನಾನು ನನ್ನದೇ ಹಾಡುಗಳು. ಬಟ್ಟು ಇವಾಗ ಇರೋ ಈ ಸೋಷಿಯಲ್ ಮೀಡಿಯಾ ಈ ಹಾವಳಿಯಲ್ಲಿ ನಮ್ಗಳಿಗೆ ಒಂದಿಷ್ಟು ಗೆಲುವು ಕಾಣೋದು ಸ್ವಲ್ಪ ಕಷ್ಟದ ಕೆಲಸ.
ಹ್ಞೂ
ಅಂದರೆ ಸ್ವಲ್ಪ ತಾಳ್ಮೆ ಬೇಕು. ಮತ್ತು ಇದರಲ್ಲಿ ಅದು ನಿರಂತರವಾದಂಥ ಪ್ರಯತ್ನದಿಂದ ಸಿಗೋದದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನಗೆ ರಾತ್ರೋರಾತ್ರಿ ಫೇಮಸ್ ಆಗೋದು ನನಗೆ ಇಷ್ಟ ಇಲ್ಲ, ಹಿಂಗೆ ಬಂದು ಹಿಂಗೆ ಹೋಗೋಕೆ ಇಷ್ಟ ಇಲ್ಲ.
ಹ್ಞೂ ಹ್ಞೂ.
ನಾವು ಉಳ್ಕೊಂಡ್ರೆ ಒಂದಿಷ್ಟು ಕಾಲ ಉಳ್ಕೊಳ್ಬೇಕು, ನಮ್ಮ ಹಾಡುಗಳು ನಾವು ನೆನಪಲ್ಲಿ ಉಳ್ಕೋಬೇಕು, ಅದು ನನ್ನ ಆಸೆ.
ಓಕೆ. ಸೊ ಅಶ್ವಥ್ ಸರ್ ಬಗ್ಗೆ ಮಾತು.
ಅದು ತಯಾರಿ ನಡೀತಾ ಇದೆ, ನಾನು ಮಾಡ್ತಾ ಇದ್ದೀನಿ.
ಹಾಂ.
ಒಂದಿಷ್ಟು ಯೋಜನೆಗಳಿವೆ ನನಗೆ. ನಾನು ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕವಿತೆಗಳನ್ನು ತಗೊಂಡು ಕಂಪೋಸ್ ಮಾಡಿ ಒಂದಿಷ್ಟು ಪ್ರಯತ್ನ ಮಾಡೋಣ.
ಹ್ಞೂ ಹ್ಞೂ.
ಅದು ಜನಗಳಿಗೆ ಯಾವ ರೀತಿ ಜನ ಸ್ವೀಕರಿಸ್ತಾರೋ ಗೊತ್ತಿಲ್ಲ, ಬಟ್ ಪ್ರಯತ್ನ ಅಂತೂ ಇದೆ.
ಓಕೆ. ಸೊ ನಿಮ್ಮ ಗುರುಗಳು ಅಂದರೆ ಅಶ್ವಥ್ ಸರ್ ಅವ್ರಿಗೆ ಸಂಬಂಧಪಟ್ಟಂತೆ ಅವರ ಒಂದು ಹಾಡಿನಲ್ಲಿ ತುಂಬ ನಿಮಗೆ ಮನಸ್ಸಿಗೆ ಹತ್ತಿರವಾಗಿರುವಂತಹ ಹಾಡು, ತುಂಬ ಇಷ್ಟಪಟ್ಟು ಹಾಡುವಂಥ ಒಂದು ಹಾಡಂದ್ರೆ ನಿಮಗೆ ಅದನ್ನು ಕೇಳಿಸ್ಬಹುದಾ ಅಂತ?
ನನಗೆ ಡಾಕ್ಟರ್ ಸಿ ಅಶ್ವಥ್ ಸರ್ದು ಎಲ್ಲ ಹಾಡುಗಳು ಇಷ್ಟ ರೀ. ಆದರೆ ಅದರಲ್ಲಿ ತುಂಬ ಜನ ಕೇಳ್ತಾರೆ ನೋಡಿ, ನಂದೊಬ್ಬಂದೇ ಅಲ್ಲ, ಇಡೀ ಇಡೀ ಕನ್ನಡಿಗರಿಗೆ ಪ್ರಪಂಚದ ಯಾವ ಮೂಲೆಯಲ್ಲಿದ್ದರೂ ಕೇಳೋದು ಯಾವ್ದು ಗೊತ್ತಾ ಹಾಡು?
ಹ್ಞೂ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಕರೆಕ್ಟ್.
ಅದನ್ನು ಕೇಳ್ತಾರೆ. ನಾನು ಹಾಡ್ತೀನಿ ಮುಂದೆ ಅದನ್ನು ಶೂರಾಗಿ. ಈಗಲೇ ಬೇಕಾ?
ಇವಾಗಲೇ ಹಾಡಿ ಸರ್, ಹೆಂಗೂ ಅದನ್ನು ಟಾಪಿಕ್ ರೇಸ್ ಮಾಡಿದ್ದೀವಿ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು, ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು, ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗಿಂದು ಕೇಳುತ್ತಿದೆ, ತನ್ನ ಕಲ್ಪನೆಯು ತನ್ನ ಕಡಲನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ವಾವ್! ಲಿರಿಕ್ಸ್ ಜನಗಳಿಗೆ ಎಷ್ಟು ಹತ್ರವಾಗುತ್ತೋ ಅದಕ್ಕಿಂತ ಜಾಸ್ತಿ ಆ ಲಿರಿಕ್ಸಿಗೆ ಆ ಒಂದು ಭಾವ, ಆ ಒಂದು ರಾಗ, ಆ ಒಂದು ಹಾಡು ಜನಗಳಿಗೆ ಇನ್ನೂ ತುಂಬ ಹತ್ರ ಮಾಡುತ್ತೆ.
ಅದೇ ಸಂಗೀತಕ್ಕಿರೋ ಶಕ್ತಿ.
<laughs>
ನೋಡಿ, KS Narasimhaswamy sir ಅವರು ಈ ಥರದ್ದು ತುಂಬ ಹಾಡುಗಳು ಬರೆದಿರ್ತಾರೆ, ಅವು ಪುಸ್ತಕದಲ್ಲಿ ಮಾತ್ರ ಇವೆ.
ಹ್ಮ್.
ಯಾವ ಹಾಡುಗಳು ಒಬ್ಬ ಸಂಗೀತಗಾರ ಸಂಯೋಜನೆ ಮಾಡಿ ಸುಮಧುರವಾಗಿ ಹಾಡಿದನೋ ಆ ಹಾಡುಗಳು ಮಾತ್ರ ಗೊತ್ತಿದೆ ಜನಗಳಿಗೆ ಇವಾಗಲೂ.
ಹ್ಮ್. ಹ್ಮ್ ಹ್ಮ್. ಕರೆಕ್ಟು.
ಎಲ್ಲ ಕವಿಗಳ ಕವಿತೆಗಳು ಎಲ್ಲವೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಇಲ್ಲಿರೋರಿಗೆ. ಯಾವ ಹಾಡುಗಳು ಪ್ರಚಲಿತವಾಗಿ ಹೊರಗೆ ಬಂದಿದೆ ಮಾತ್ರ ಆ ಹಾಡುಗಳು ಮಾತ್ರ ತಲುಪಿದೆ. ಅದು ಸಂಗೀತಕ್ಕಿರೋ ಶಕ್ತಿ. ಅದು ಒಬ್ಬ ಹಾಡುಗಾರ ಅಥವಾ ಒಬ್ಬ ಸಂಗೀತ ನಿರ್ದೇಶಕನಿಗಿರೋ ಶಕ್ತಿ.
<laughs> ಓಕೆ.
ಎಸ್, ಯಾಕಂದರೆ ಒಬ್ಬ ಸಂಗೀತ ನಿರ್ದೇಶಕ ಇಡೀ ತನ್ನ ಎಲ್ಲವನ್ನು ಧಾರೆ ಎರೆದಿರ್ತಾನೆ ಅದಕ್ಕೆ.
ಸೊ
ತನ್ನ ಏನೆಲ್ಲ ಟೆಕ್ನಿಕ್ಗಳಾಗ್ಬೋದು, ಆ ವಿದ್ಯೆ ಆಗ್ಬೋದು, ಎಲ್ಲವೂ ಧಾರೆ ಎರೆದಿರ್ತಾರೆ ಆ ಸಾಹಿತ್ಯದ ಮೇಲೆ. ಸೊ ಹಾಗಾಗಿ ಆ ಸಾಹಿತ್ಯ ನಿಲ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್. ಒಬ್ಬ ಸಂಗೀತ ನಿರ್ದೇಶಕನಿಗೆ ಈ ರೀತಿಯಾದಂತಹ ಒಂದು ಕವಿತೆಗಳನ್ನು ಸಂಗೀತ ಕೊಟ್ಟು ಅದನ್ನು ಜನಗಳು ಇಷ್ಟಪಡುವಂತೆ ಹಾಡೋದು, ಅದನ್ನು ಪ್ರಸ್ತುತಪಡಿಸೋದು ಅಂತಂದರೆ ಅದು ಅಷ್ಟೊಂದು ಈಸಿ ಆಗಿರೋದಿಲ್ಲ. ಸೊ ಜನಗಳಿಗೆ ಅದು ಹತ್ತಿರ ಆಗ್ತಾ ಇದ್ದಂತೆ ಆ ಸಂಗೀತ ನಿರ್ದೇಶಕರಲ್ಲಿ ಮೂಡುವಂತಹ ಭಾವನೆ ಯಾವ ಥರ ಇರುತ್ತೆ ಸರ್?
ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಂತರ್ಶಕ್ತಿ ಇದೆಯಲ್ವಾ, ಅಂದರೆ ನಾವು ಮಾಡೋದು ಜನಗಳಿಗೆ ತಲುಪ್ತಾ ಇದೆ, ಜನ ಇಷ್ಟಪಡ್ತಾ ಇದ್ದಾರೆ, ಜನ ಅದನ್ನು ಸ್ವೀಕರಿಸ್ಕೊಳ್ತಾ ಇದ್ದಾರೆ, ಪಾಸಿಟಿವ್ ಆಗಿ ಅದನ್ನು ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಗೊತ್ತಾದಮೇಲೆ ಅವನೊಳಗಡೆ ಇನ್ನೆಷ್ಟು ಆ ರೀತಿ ಕೆಲಸ ಮಾಡೋಕ್ಕೆ ಇನ್ನೂ ಉತ್ಸಾಹ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅನೇಕ ಆ ಥರದ ಕೆಲಸಗಳು ಮಾಡ್ತಾ ಹೋಗ್ತಾನೆ ನಿರಂತರವಾಗಿ. ಅದೇ ಅಶ್ವಥ್ ಸರ್ ಜೊತೆಗೂ ಆಗಿದ್ದು ಹಾಗೆ.
ಓಕೆ. ಓಕೆ. ಸೊ ಕವಿತೆಗಳು ನಮಗೆ ಸಾಕಷ್ಟು ಕವಿತೆಗಳು ಸಿಗುತ್ತೆ. ಅವು ನೀವು ಹೇಳ್ದಂಗೆ ಹಾಡುಗಳಾಗಿ ಬಂದಿರೋದು ತುಂಬ ಕಡಿಮೆ ಅಂತ. ಏನಕ್ಕೆ ಒಂದಿಷ್ಟು ಹಾಡುಗಳು, ಕವಿತೆಗಳು ಹಾಡುಗಳಾಗಿ ಬರ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ? ಹೊಸ ಹೊಸ ಕವಿತೆಗಳಿಗೆ ಹೊಸ ಸಂಗೀತ ಸಂಯೋಜನೆ ಯಾಕೆ ಆಗ್ತಾ ಇಲ್ಲ? ಆಗಿನ ಕಾಲಕ್ಕೆ ಏನು ಸುಗಮ ಸಂಗೀತಗಳನ್ನ ಕೇಳ್ತಾ ಇದ್ದಂತಹ ಜನಗಳಿಗೆ ಇವಾಗಲೂ ಕೂಡ ಅಂತಹ ಹಾಡುಗಳನ್ನ ಇಷ್ಟಪಡುವಂತಹ ಜನರು ಇದ್ದಾರೆ. ಆದರೆ ಆ ಕವಿತೆಗಳು ಹಾಡಾಗಿ ಬರ್ತಾ ಇಲ್ಲ ಅನ್ನೋದೊಂದಿದೆ.
ಸೊ ಇದು ತುಂಬ ವಿಷಾದನೀಯ ನೋಡಿ. ನನ್ನನ್ನು ಹಿಡ್ಕೊಂಡು ನಾವು ಯಾರೂ ಪ್ರಯತ್ನ ಪಡ್ತಾಯಿಲ್ಲ, ಪ್ರಯತ್ನ ಪಡ್ತಾ ಇದ್ದೀವಿ, ಅದನ್ನು ರೀಚ್ ಆಗ್ತಾಯಿಲ್ಲ ಜನಗಳಿಗೆ, ಸರಿಯಾಗಿ ರೀಚ್ ಆಗ್ತಾಯಿಲ್ಲ.
ಹ್ಮ್.
ಆ್ಯಕ್ಚುಲಿ ತುಂಬ ಜನ ನಮ್ಮ ಇವಾಗಿನ ಇದರಲ್ಲಿ ಇದ್ದಾರೆ, ತುಂಬ ಜನ ಸಂಗೀತಗಾರರು, ಹಾಡುಗಾರರು ಆ ರೀತಿಯ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಅದು ಯಾಕೆ ಅಂತ ಗೊತ್ತಿಲ್ಲ, ಸರಿಯಾಗಿ ಅವಾಗಿನ ಥರ ಅಶ್ವಥ್ ಅವ್ರು ಮಾಡಿದ್ದು ಅಥವಾ ಮೈಸೂರು ಸ್ವಾಮಿ ಸರ್ ಮಾಡಿರ್ತಕ್ಕಂಥ ಹಾಡುಗಳ ಥರ ನಾವು ಮಾಡೋಕೆ ಹೋದಾಗ ನಿಲ್ತಾ ಇಲ್ಲ ಅದನ್ನು.
ಹ್ಮ್.
ಅಂದರೆ ಕೆಲವೊಬ್ಬರು ಇವಾಗಲೂ ತುಂಬ ಒಳ್ಳೆ ಕಂಪೋಸಿಷನ್ ಮಾಡೋ ಶಕ್ತಿ ಇದೆ ಕೆಲವು ಸಂಗೀತಗಾರರಲ್ಲಿ ಇವಾಗಲೂ ಕೂಡ. ಅದನ್ನು ಮಾರ್ಕೆಟಿಂಗ್ ಮಾಡೋದ್ರಲ್ಲಿ ನಾವು ಸೋಲ್ತಾ ಇದ್ದೀವೋ ಏನಂತ ಗೊತ್ತಾಗ್ತಾಯಿಲ್ಲ. ನಾನು ಕೂಡ ಅದನ್ನು ನಾನು ಮಾಡಿದ್ದೀನಿ ಅಂದರೆ ಒಂದು 5-6 ಸಾವಿರ ಅಥವಾ 10,000 ಜನಗಳಿಗೆ ಮಾತ್ರ ರೀಚ್ ಆಗ್ತಾ ಇದೆ.
ಹ್ಮ್.
ಅದು ಲಕ್ಷಾಂತರ ಜನಗಳು ಇಡೀ ಕರ್ನಾಟಕ ತುಂಬ ಹರಡಬೇಕು ಆ್ಯಕ್ಚುಲಿ.
ಹ್ಮ್.
ಅದು ಸಿಲ್ಲಿ ಸಿಲ್ಲಿ ಹಾಡುಗಳು,
Correct sir.
ಅದು ಏನು ಗಂಧ ಗಾಳಿ ಇರಲ್ಲ ರೀ, ಆ ಥರದ ಹಾಡುಗಳು ಟಕ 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 ಅಂತ ವೈರಲ್ ಆಗುತ್ತೆ ಅದು.
Hit ಆಗ್ತಾ ಇದೆ. ಹೌದು.
ನಮಗೆ ಅದು ವೈರಲ್ ಮಾಡೋದು ಗೊತ್ತಿಲ್ವೋ ಅಥವಾ ಎಲ್ಲಿ ಸೋಲ್ತಾ ಇದ್ದೀವೋ ಗೊತ್ತಾಗ್ತಾಯಿಲ್ಲ ನಮಗೆ. ನನಗೆ ಬೇರೆಯವ್ರದ್ದೇನು ಗೊತ್ತಿಲ್ಲ, ಬಟ್ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ ಅದನ್ನು, ಮತ್ತು ಗೆಲ್ಲೇ ಗೆಲ್ತೀನಿ ಆ ವಿಷಯದಲ್ಲಿ.
ಹಾಂ. ಜಾಸ್ತಿ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಹೋಗ್ತಾ ಇದೆಯಾ ಸರ್ ಇದೆಲ್ಲ ಅಂತ?
ಹೌದು, ಎಲ್ಲ ಅದು ಒಂಥರ ಆ ಕ್ಷಣಕ್ಕೆ ಖುಷಿ ಕೊಡಬೇಕು, ಒಂಥರ ಜಿಗ್ಜಾಗ್ ಅಂತ.
ಹ್ಮ್ ಹ್ಮ್.
ಅದನ್ನು ಇಷ್ಟಪಡ್ತಾ ಇದ್ದಾರೆ ಜನಗಳು. ಅದು ವೈರಲ್ ಆಗುತ್ತೆ ಬೇಗ ಬೇಗ. ಬಟ್ ನಮಗೆ ಆ ರೀತಿ ಮಾಡೋಕ್ಕೆ ಮನಸ್ಸಿಲ್ಲ, ಆ ರೀತಿ ಸಾಹಿತ್ಯದ ಬಗ್ಗೆನೂ ನಮ್ಗೆ ಒಲವಿಲ್ಲ.
ಹ್ಮ್ ಹ್ಮ್.
ಏನಾದರೂ ಒಂದಿಷ್ಟು ಸತ್ವ ಇರಬೇಕು, ಒಂದು ಮೆಸೇಜ್ ಇರಬೇಕು ಆ ಸಾಹಿತ್ಯದಲ್ಲಿ ಅಂತಂದರೆ ಒಂದು ಹಾಡೋಕ್ಕೂ ಇಷ್ಟ. ಅದು ನಮ್ಮ ಹಿಂದಿನ ಸಾಧಕರು ಅನೇಕ ಕೆಲಸಗಳು ಮಾಡಿಟ್ಟೋಗಿದ್ದಾರೆ. ಈಗ ಅಶ್ವಥ್ ಸರ್ ಆಗ್ಬೋದು, ಮೈಸೂರಣ್ಣ ಸ್ವಾಮಿ ಸರ್ ಆಗ್ಬೋದು, ಅಥವಾ ಸಿನಿಮಾ ಸಂಗೀತನೇ ತಗೊಳ್ಳಿ, ಎಷ್ಟು ಒಳ್ಳೆ ಒಳ್ಳೆ ಹಾಡುಗಳಿವೆ.
ಹ್ಮ್.
80s 70s ಎಲ್ಲ ನೀವು ಹೋದರೆ ತುಂಬ ನಾವೆಲ್ಲ ಆರಿಸ್ಕೊಳ್ಳೋದೇ ಅದೇ ಹಾಡುಗಳು ನಮ್ಮ ಕಾನ್ಸೆಪ್ಟಲ್ಲಿ.
ಹೌದು.
ಅದು ಆ ಥರ ಇದೆ.
ಹ್ಮ್.
ಅದನ್ನು ಹಾಡ್ಕೊಂಡು ಹೋದರೂ ಸಾಕು, ನಾವು ಅವನ್ನು ಜೀವಂತವಾಗಿ ಇಟ್ಕೊಂಡು ಹೋದರೂ ಸಾಕು, ದೊಡ್ಡ ನಾವು ಸಮಾಜ ಸೇವೆ ಮಾಡ್ದಂಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲದ್ರೆ ಮುಳುಗೋಗ್ಬಿಡುತ್ತೆ ಅದು ಆ ಸಂಗೀತ. ಈಗ ನನ್ನ ಮಗಳಿದ್ದಾಳಲ್ವ, ನನ್ನ ಮಕ್ಕಳಿದ್ದಾರಲ್ವ, ಅವ್ರಿಗೆ ಯಾವುದೂ ಗೊತ್ತಿಲ್ಲ ರೀ ಇವಾಗಿನ ಸಂಗೀತ.
ಹಾಂ ಹಾಂ. ಹ್ಮ್.
ಅವ್ರಿಗೆ ನಾವು ಅವ್ರ ಕಿವಿಗೆ ಬೀಳಿಸ್ಬೇಕು ನಾವು ಈ ಥರದ ಸಂಗೀತ ಪದೇ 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 ಪದೇ.
ಹೇಳಿದ್ರೆ ಹ್ಮ್.
ಅದೊಂದು ಕೆಲಸ ಅಂತೂ ನಾವು ಭಾಳ ನಿಯತ್ತಿನಿಂದ ಮಾಡ್ತಾಯಿದ್ದೀವಿ. ಅಥವಾ ಎವ್ರಿ 2 ಮಂತ್ಸಿಗೆ ಒಂದು ಸರ್ತಿ ಆ ರೀತಿದ ಹಾಡುಗಳನ್ನೇ ಒಂದು ದೊಡ್ಡ ಕ್ರೌಡ್ ಇದೆ ನಮ್ಗೆ ಇವಾಗ.
ಅಟ್ಲೀಸ್ಟ್ ಹ್ಮ್ ಹ್ಮ್ ಹ್ಮ್.
ಸೊ ಅದು ಸಕ್ಸಸ್ ಕೂಡ ಆಗ್ತಾಯಿದೆ. ಸೊ ಅಲ್ಲಿ ಯಂಗ್ ಹುಡುಗರು ಕೂಡ ಬರ್ತಾರೆ, ವಯಸ್ಸಾದವರು ಕೂಡ ಬರ್ತಾರೆ.
ಹ್ಮ್.
ಸೊ ನಡೀತಾ ಇದೆ.
ಸೊ ನಿಮ್ಮ ಕಾನ್ಸರ್ಟ್ಗಳದ ನಾನು ಕೇಳ್ಪಟ್ಟಿದ್ದೆ, ನಂಗೆ ರಮೇಶ್ ಸರ್ ಹೇಳ್ತಾ ಇದ್ರು, ಜಾಸ್ತಿ ಮೊಹಮ್ಮದ್ ರಫಿ, ಕಿಶೋರ್ದ ಅವರ ಸಾಂಗ್ಗಳನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಜನಗಳಿಗೆ ನಿಮ್ಮದೇ ಧಾಟಿಯಲ್ಲಿ ನೀವು ಪ್ರಸ್ತುತಪಡಿಸ್ತೀರಿ ಅಂತ.
ಹೌದು ಹೌದು.
ಸೊ ಇದು ಈ ಥರ ಥಾಟ್ ಏನಕ್ಕೆ ಬರುತ್ತೆ ಸರ್? ನೀವು ಇವಾಗ ಹೇಳಿದ್ರಿ ಆಗಿನ ಕಾಲದ ಸಂಗೀತವನ್ನು ಜನಗಳಿಗೆ ತಲುಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ, ಅದನ್ನು ಹೊರತುಪಡಿಸಿದ್ರೆ.
ನೋಡಿ, ನಾನು ಆ ಥರದ ಸಂಗೀತನೇ ಕೇಳಿ ಬೆಳೆದಿದ್ದೀನಿ ನಾನು.
ಹ್ಮ್.
ನಾವು ಟೈಮಲ್ಲೆಲ್ಲ ರೇಡಿಯೋ ಇತ್ತು, ಟೇಪ್ ರೆಕಾರ್ಡರ್ ಅಂಥದ್ದು ಇರಲಿಲ್ಲ.
ಹ್ಮ್ ಹ್ಮ್.
ಇವಾಗಲೂ ನೀವು ಆ ಹಾಡು ಕೇಳಿದ್ರೆ ಖುಷಿ ಸಿಗುತ್ತೆ. ಅಂದರೆ ನೀವು ಕಿಶೋರ್ ಹಿಟ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತಿಗೂ ಸೋಲ್ಡ್ ಔಟ್ ಆಗುತ್ತೆ ಟಿಕೆಟ್ಸ್.
ಹ್ಮ್ ಹ್ಮ್.
ಅದು 1000 ಆಡಿಟೋರಿಯಂ ಇರಲಿ ಅಥವಾ 2000 ಆಡಿಟೋರಿಯಂ ಇರಲಿ, ನೀವು 2000 ಇಡ್ರಿ, 5000 ಇಡ್ರಿ, ಕೊಟ್ಟು ಜನ ಬರ್ತಾರೆ. ಯಾಕಂದರೆ ಆ ಥರದ ಸಂಗೀತ ಬೇಕಾಗಿದೆ ಜನಗಳಿಗೆ.
ಹ್ಮ್.
ಇವಾಗೆಲ್ಲ ಒಂಥರ ಹೆವಿ ಇದೆ, ಒಂಥರ ಅದು ಯಾವ ಎಲ್ಲಿ ಗೊತ್ತಿಲ್ಲ, ಅದು ಯಾಕೆ ಅಥವಾ ಯಾರು ಅವ್ರಿಗೆ ಲೆಟ್ರ್ ಬರೀತಾರೋ ಗೊತ್ತಿಲ್ಲ, ಈ ಥರನೇ ಸಂಗೀತ ಮಾಡುವಂತ.
<laughs> ಕರೆಕ್ಟ್.
ಆ ಥರ ಆಗಿಬಿಟ್ಟಿದೆ ಸಂಗೀತ. ಅಂಥದ್ರಲ್ಲಿ ಇವತ್ತಿಗೂ ಆ ಹಳೆಯ ಸಂಗೀತ ಇದೆ ನೋಡಿ, ಅದರಲ್ಲಿ ಜೀವ ಇದೆ.
ಹ್ಞೂ.
ಅದನ್ನು ಜನ ಇವಾಗಲೂ ದುಡ್ಡು ಕೊಟ್ಟು ಬರ್ತಾಯಿದ್ದಾರೆ. ನಾವು ಯಾವಾಗ ಮಾಡಿದ್ರೂ ಸೋಲ್ಡ್ ಔಟ್ ಆಗುತ್ತೆ. ಅದು ಗುರುಗಳ ಆಶೀರ್ವಾದ.
ಓಕೆ
ಸೊ ಅದು ಜನಗಳಿಗೆ ಬೇಕಾಗಿದೆ ನೋಡಿ. ಹಾಗಾಗಿ ನಾನು ಅಲ್ಲೇ ಇರೋಕ್ಕೆ ಇಷ್ಟಪಡ್ತೀನಿ.
okay. So obviously sir, Kishore ದಾ ಅವ್ರದ್ದು ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ ಅವರ ಒಂದು ಹಾಡನ್ನು ನಿಮಗೆ ತುಂಬ ಇಷ್ಟವಾಗಿರುವಂಥ ಹಾಡು, ಜನಗಳು ನಿಮ್ಮ ಬಾಯಿಂದ ಕೇಳಬೇಕಂತ ಯಾವಾಗಲೂ ಇಷ್ಟಪಡುವಂಥ ಹಾಡು
ಮೇರೆ ನೈನಾ ಸಾವನ್ ಭಾದು ಅಂತ ಒಂದು ಸಾಂಗ್ ಇದೆ, ಒಂದು ಶಿವರಂಜನಿ ರಾಗದಲ್ಲಿ.
ಹ್ಞೂ
ಅದು ನನ್ನ ಒನ್ ಆಫ್ my ನನಗೆ ತುಂಬ ಫೇವ್ರೇಟ್ ಸಾಂಗ್ ಅದು.
ಹ್ಞೂ.
ಅದನ್ನೊಂದು ಹಾಡ್ತೀನಿ. ಮೇರೆ ನೈನಾ ಸಾವನ್ ಬಾದೋ ಫಿರ್ ಭೀ ಮೇರಾ ಮನ್ ಪ್ಯಾಸಾ, ಫಿರ್ ಭೀ ಮೇರಾ ಮನ್ ಪ್ಯಾಸಾ, ಮೇರೆ ನೈನಾ ಸಾವನ್ ಬಾದೋ ಫಿರ್ ಭೀ ಮೇರಾ ಮನ್ ಪ್ಯಾಸಾ, ಫಿರ್ ಭೀ ಮೇರಾ ಮನ್ ಪ್ಯಾಸಾ, ऐ दिल दीवाने खेल है क्या जाने, अब सोचूं तुम्हें याद नहीं है, अब सोचूं नहीं भूले, ओ सावन के झूले, भूल गया तू भूल के भी है झूठा एक दिलासा, फिर भी मेरा मन प्यासा।
ಸರ್, ಈ ಥರ ಹಾಡುಗಳು ನಮ್ಮ ಕಿವಿಗೆ ಬೀಳತ್ತೆ ಅಂತಂದರೆ 1,000 ಏನು 2,000 3,000 ಜನರು ಟಿಕೆಟ್ ತೊಗೊಂಡು ಬಂದು ಹಾಡು ಕೇಳ್ತಾರೆ ಸರ್.
ಒಂದಿಷ್ಟು ಈ ಥರ ಸಂಗೀತದಲ್ಲಿ ಪಾಸಿಟಿವ್ ವೈಬ್ಸ್ ಇದೆ ರೀ.
ಹ್ಞೂ.
ನೋಡಿ, ಸಂಗೀತಕ್ಕೆ ಮಾತ್ರ ಒಂದು ಶಕ್ತಿ ಇರೋದು. ಎಷ್ಟಿರುತ್ತೆ ಹಾಡು? ಒಂದು ಹಾಡು 3 to 5 minutes ಡ್ಯೂರೇಷನ್ ಅಷ್ಟೇ.
ಅಷ್ಟೆ. ಹ್ಞೂ.
ಹಳೆ ಹಾಡುಗಳು ಹಿಡ್ಕೊಂಡು ಕೆಲವೊಂದು ಹಾಡುಗಳು ಸ್ವಲ್ಪ 6-7 ನಿಮಿಷ ಆಗುತ್ತೆ, ಬಸ್ ಇಷ್ಟೇ ಇರುತ್ತೆ. 3 to 5 ಮಿನಿಟ್ಸಲ್ಲಿ ಒಂದು ಹಾಡಿರುತ್ತೆ. ನಾನು ಎಷ್ಟೊತ್ತು ಹಾಡಿದೆ ಇವಾಗ ನಿಮಗೆ? 2 ಮಿನಿಟ್ಸು ಇಲ್ಲ, ಇದು
ಅಷ್ಟೇ ಇಲ್ಲ.
ಸರ್. ಹಾಂ.
ಸಂಗೀತ. ಓಕೆ, ನಾನು 2 ಮಿನಿಟ್ಸ್, ಈ 2 ನಿಮಿಷದಲ್ಲಿ ನಿಮಗೆ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ.
ಹ್ಞೂ.
ಅದು ಈ ಪ್ರಪಂಚದಲ್ಲಿ ಸಂಗೀತಕ್ಕೆ ಮಾತ್ರ ಆ ಶಕ್ತಿ ಇರೋದು, ಬೇರೆ ಯಾವ ವಿದ್ಯೆಗೂ ಇಲ್ಲ.
<laughs>
2 ನಿಮಿಷದಲ್ಲಿ ನಿಮ್ಮನ್ನು ಅಂದರೆ ಇದು ಒಂಥರ ಮೋಹಕ ವಿದ್ಯೆ ಅಂತಾರೆ. ಅಂದರೆ ನೀವು ತಲೆನರಾಗ್ಬಿಡ್ತೀರಿ, ಅದನ್ನು ಕಳೆದೋಗ್ಬಿಡ್ತೀರಿ ನೀವು ಅದರಲ್ಲಿ.
Correct correct correct.
ಆ ಶಕ್ತಿ ಸಂಗೀತಕ್ಕಿರೋದು.
ಸೊ ಆವಾಗಿನ ಕಾಲದ ಹಾಡುಗಳನ್ನು ನಾವು ಅದೇ ಇವಾಗ ನೀವು ಹಾಡ್ತಿರಲ್ಲ, ಸೊ ಆಗಿನ ಕಾಲದ ಹಾಡುಗಳನ್ನು ಕೇಳ್ತಾ ಹೋದರೆ ಅಲ್ಲಿ ನಮಗೆ ಭಾವ ಇರ್ತಾ ಇತ್ತು, ಅಲ್ಲಿ ಸಂಗೀತ ಇದೆ ಅಂತ ನಮಗೆ ಗೊತ್ತಾಗ್ತಾ ಇತ್ತು, because ಅಷ್ಟರ ಮಟ್ಟಿಗೆ ಅಲ್ಲಿ ಪರ್ಫೆಕ್ಷನ್ ನಮಗೆ ಕಾಣಿಸ್ತಾ ಇತ್ತು. ಅದರ ಜೊತೆ ಜೊತೆಗೆ ಒಳ್ಳೆ ರೀತಿಯಾದಂತಹ ಲಿರಿಕ್ಸ್ ನಮಗಲ್ಲಿ ಸಿಗ್ತಾ ಇತ್ತು. ಬಟ್ ಇವತ್ತಿನ ಜನ್ರೇಷನಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ಕಡೆ ನಮಗೆ ಲಿರಿಕ್ಸು ಕೂಡ ಅಷ್ಟು, ಸಾಹಿತ್ಯ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಆ ಕಡೆ ಸಂಗೀತ ಬರದೇ ಇರೋರು ಬಂದು ಅವರು ಒಂದು ಸ್ವಲ್ಪ ಫೇಮಸ್ ಆಗಿದ್ದಾರೆ ಅಂತ ಅವ್ರನ್ನ ಕರ್ಕೊಂಬಂದು ಹಾಡಿಸ್ತಾರೆ. ಅದಾದಮೇಲೆ ಜನಗಳು ಎಷ್ಟರ ಮಟ್ಟಿಗೆ ಆ ಥರ ಒಂದು ಕ್ರಿಂಜ್ ಆಗಿಬಿಟ್ಟಿದ್ದಾರೆ ಅಂತಂದರೆ, ಆ ಥರದ್ದೇ ಸಂಗೀತ ಬೇಕು, ಆ ಥರದ್ದೇ ಹಾಡುಗಳು ಬೇಕು ಅಂತ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಹೋದರೆ ಸಂಗೀತ ಕ್ಷೇತ್ರಕ್ಕೆ ಇವ್ರುಗಳು ಮಾಡ್ತಾ ಇರುವಂತಹ ಒಂದಿಷ್ಟು ಅವಮಾನ ಇದು ಅಂತ ಅನ್ಸೋದಿಲ್ವಾ ಸರ್?
ಸುರುಮೈ ಅಖಿಯೋಂ ಮೇ ನನ್ನ ಮುನ್ನ ಏಕ್ ಸಪನಾ ದೇ ಜಾರೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.